Good morning Karnataka. ಧರ್ಮಸ್ಥಳದ ವಿಚಾರವನ್ನ ಒಂದಷ್ಟು ಕಾನೂನು ರೀತಿಯಾಗಿ ರೂಪರೇಷೆಗಳನ್ನು ಕೊಡ್ತಾ ಇದ್ವಿ. ಹಾಗಾಗಿ ಕಳೆದ ಎರಡು ದಿವಸಗಳಿಂದ ಯಾವುದೇ ಮಾಹಿತಿಗಳನ್ನು ನಿಮಗೆ ತಿಳಿಸಲು ಸಾಧ್ಯವಾಗಿಲ್ಲ. ದಯಮಾಡಿ ಕ್ಷಮೆ ಇರಲಿ. ಓಕೆ, ಜೊತೆಲಿ ಒಂದಷ್ಟು ನಾಯಿ ನರಿಗಳು, ನಾಯಿ ಅಂತ ಹೇಳಕ್ ಇಷ್ಟ ಇಲ್ಲ, ಕುನ್ನಿ ನರಿಗಳು ಒಂದು ಹತ್ತು ಜನ ಇಟ್ಕೊಂಡು ವಿಡಿಯೋಗಳನ್ನ ಮಾಡಕ್ಕದು, ಅದರಲ್ಲಿ ಹೆಣ್ಣನ್ನ ನಿಂದಿಸುವುದು ಮಾಮೂಲಿ ಅಲ್ಲ ಈ ಹಳೆ ಬೇವರ್ಸಿಗಳಿಗೆ. ಅವನು ಅವನ ಹಳೆ ಬೇವರ್ಸಿ ನನ್ನ ತಾಯಿ ಬಗ್ಗೆ ಮಾತಾಡ್ತಾನೆ, ಹ್ಮ್ ದಾಖಲೆ ಬೇಕಂತೆ ಅವನಿಗೆ. ನಾನು ಮಾಡ್ತಾ ಸುಳ್ಳು ಆರೋಪ ಅಂತ. ಲೇ ಮುಷಂಡಿ, ನಿನ್ನ ಏಜ್ಗೆ ಆ ಪಕ್ಕ ಪಕ್ಕ ನಿಂತ್ಕೊಂಡ್ರೋ ಪಕೋಡ ಮಾರೋ ಬೇವರ್ಸಿಗಳಿಗೆ ಒಂದಂತೂ ನಿಜ. ಏನಂದ್ರೆ ನೀನು ತಾಯಿ ಹುಟ್ಟೇನೋ ತಂದೆ ತೀರ್ದ ಹತ್ತು ವರ್ಷ ನೀನೇನು ಬಂದು ಕ್ಯಾಮ್ರಾ ಹಾಕಿದ್ದೆ ನಾವು ಬೇವರ್ಸಿ. ನಿನಗೆ ಟಾಪಿಕ್ ಇರೋದು ಅವ್ನ ವಿಶ್ವನ್ ಬಗ್ಗೆ. ವಿಶ್ವನ್ ಬಗ್ಗೆ ದಾಖಲೆ ಇಟ್ಕೊಂಡು ಮೂರು complaint Prevention of Corruption Act ಅಲ್ಲಿ ಲೋಕಾಯುಕ್ತದಲ್ಲಿ ಫೈಲ್ ಮಾಡಿದ್ದೀವಿ. ನಿನಗೆ ವಿಶ್ವನ್ ಬಗ್ಗೆ ನೀನು ಮಾತಾಡೋದಾದ್ರೆ ನೀನೊಬ್ಬ ಹಳೆ ಬೇವರ್ಸಿಯಾಗಿ ನಿನ್ನ ವಯಸ್ಸಿಗೆ ಘನತೆ ಗೌರವ ಏನೂ ಇಲ್ಲದೆ.